Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಕೆಟ್ಟ ಕಣ್ಣಿನ ದೃಷ್ಟಿನ ನಮ್ಮ ಮನೆಯಿಂದ ಯಾವ ರೀತಿ ಹೋಗ್ಲಾಡಿಸೋದು ಅನ್ನೋದು ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಮೊದಲು ನಾವು ಹೊರಗಡೆ ಹಾಕಬೇಕು. ಮನೆಯಿಂದ ನೆಗೆಟಿವ್ ಅಂಶನ ಮೊದಲು ಹೊರಗಡೆ ಹಾಕಿದ್ರೆ ಮಾತ್ರ ಅಲ್ವಾ ವಿಷ್ಣುವಿನ ಜೊತೆ ಮಾತ್ರ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರೋದು ಅಂತ ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಅಂದರೆ ನಮ್ಮ ಮನೆಗೆ ತಾಗಿರುವಂತಹ ಅಂದರೆ ಸಾರಿ ನಿಮ್ಮ ಮನೆಗೆ ತಾಗಿರುವಂತಹ ಈ ಒಂದು ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಇಂತಹ ಕಣ್ಣಿನ ಕೆಟ್ಟ ದೃಷ್ಟಿಯಿಂದನೇ ಇವತ್ತು ನಾವು ಮಾಡ್ಕೊಳ್ಳುವಂತಹ ಇದೊಂದು ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಂಡು, ಈ ತಂತ್ರ ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಗ ಅಂದರೆ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ಮನೆ ಮೇಲೆ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದರೆ ಸಾಕು, ಯಾವ ಕೆಲಸದಲ್ಲೂ ನಮಗೆ ಸಕ್ಸಸ್ ಅನ್ನೋದೇ ಕಾಣಿಸಲ್ಲ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ. ಹೌದು ಫ್ರೆಂಡ್ಸ್, ಇವತ್ತನ್ನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ನೀವು ಮನೇಲಿ ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸೂಪರ್ ಆಗಿರುವಂತಹ ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ. ಇದು ತುಂಬ ಸುಲಭವಾಗಿ ನಿಮ್ಮ ಮನೆಗೆ ತಟ್ಟಿರುವಂತಹ ಕೆಲವು ಕಣ್ಣಿನ ದೃಷ್ಟಿನ ಸಂಪೂರ್ಣವಾಗಿ ಸುಲಭವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ ಎಷ್ಟು ಒಳ್ಳೆ ಟಾಪಿಕ್ಕು. ಈ ಕಣ್ಣಿನ ದೃಷ್ಟಿಯಿಂದ ಮನುಷ್ಯನೇ ನಾಶ ಆಗ್ಬಿಡ್ತಾರಂತೆ, ಅಷ್ಟು ಕೆಟ್ಟದು ಇದು ಕಣ್ಣಿನ ದೃಷ್ಟಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನೋ ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೇಟ್ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮನೆ ಮೇಲೆ ಬಿದ್ದಿರುವಂಥ ಕೆಟ್ಟ ಕಣ್ಣಿನ ದೃಷ್ಟಿಗಳನ್ನ ನಾವು ಒಳ್ಳ ಹೋಗ್ಲಾಡಿಸ್ಬೇಕು ಅಂತಂದರೆ ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಸ್ವಲ್ಪ ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಂಡು ಒಂದು ಚಿಕ್ಕ ತಂತ್ರಗಳನ್ನ ಪರಿಹಾರಗಳನ್ನ ಮನೇಲಿ ನಾವು ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಸುಲಭವಾಗಿ ಹಣನ ಖರ್ಚು ಮಾಡದೇ ನಾವು ತುಂಬ ಸುಲಭವಾಗಿ ಈ ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ಮಾಡ್ಕೋಬೋದು. ಅಂದರೆ ಮನೆ ಮೇಲೆ ಬಿದ್ದಿರುವಂಥ ಕೆಟ್ಟ ಕಣ್ಣಿನ ದೃಷ್ಟಿ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಲ್ವಾ. ಯಾರಾದ್ರೂ ಕಣ್ಣು ಹಾಕ್ಬಿಟ್ರೆ ಸಾಕು, ನಮಗೆ ಯಾವ ಕೆಲಸ ಮಾಡೋಕ್ಕೂ ನಮಗೆ ಇಂಟ್ರೆಸ್ಟೇ ಇರಲ್ಲ. ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ನಾವು ಒಂದು ಫಂಕ್ಷನ್ಗೆ ಅಂತ ಹೊರಗಡೆ ಹೋಗಿರ್ತೀವಿ, ಅಂದರೆ ನೀವು ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋಗಿರ್ತೀರ. ಆ ಫಂಕ್ಷನಿಂದ ಬಂದ ಮೇಲೆ ನಿಮ್ಗೆ ಏನಾದ್ರು ಕೆಟ್ಟ ದೃಷ್ಟಿ ಆಗಿಬಿಟ್ಟಿದ್ರೆ ಸಾಕು, ತಲೆನೋವು ಬರೋದಾಗಿರ್ಬೋದು, ಮೈಕೈ ನೋವು ಬರೋದಾಗಿರ್ಬೋದು, ಇಲ್ಲ ವಾಮಿಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಏನೋ ಒಂಥರ ಮೈಗೆ ಅಂದರೆ ಹಗುರನೇ ಇಲ್ಲ, ಮೈಯು ಮೈ ಭಾರ, ಮೈಯೆಲ್ಲ ಭಾರ ಭಾರ ಆಗ್ತಾಯಿದೆ, ಏನೋ ಒಂಥರ ಆಗ್ತಾಯಿದೆ, ಆಯಾಸ ಆದಂಗೆ ಆಗ್ತಾಯಿದೆ, ನನ್ನ ಕೈಲಿ ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ಏನಾದ್ರು ಅಲ್ಲಿಂದ ಬಂದು ಏನಾದರೂ ಮನೆಯಲ್ಲಿ ಇರೋರ್ಗೆ ಏನಾರು ಮಾಡ್ಕೊಡೋಣ ಕಾಫಿನೋ ಟೀನೋ ಅಂತಂದರೆ ನಮ್ಮ ಕೈಲಿ ಆಗ್ತಾನೇ ಇರಲ್ಲ. ಯಾಕೆ ಹೇಳಿ ಅಂದರೆ ನಮ್ಮ ಮೈ ಮೇಲೆ ಅಂದರೆ ನಮ್ಮ ಮೇಲೆ ಯ ಜನರ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿರುತ್ತೆ. ನೋಡಪ್ಪ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಹೇಳಿ ನಮ್ಮ ಮೇಲೆ ನಾವು ಹೊರ್ಗಡೆ ಹೋದಾಗ ನಮ್ಮ ನೋಡಿ ಕಣ್ಣು ಹಾಕಿರ್ತಾರೆ ನೋಡಿ. ಅಂದರೆ ನಾವು ಹೊರ್ಗಡೆ ಹೋದಾಗ ನಾವು ಚೆನ್ನಾಗಿ ಅವ್ರ ಕಣ್ಣು ಕಾಣಿಸ್ಬಿಟ್ರೆ ಸಾಕು, ಅವರು ನಮ್ಮ ಮೇಲೆ ಕಣ್ಣು ಹಾಕ್ಬಿಟ್ಟಿರ್ತಾರೆ. ಅಂತಹ ಒಂದು ಕೆಟ್ಟ ಕಣ್ಣಿನ ಒಂದು ಶಕ್ತಿ ನಿಮ್ಮ ಮೇಲೆ ಏನಾದ್ರು ಬಿದ್ದಿದ್ರೆ, ಅಂದರೆ ಆ ಒಂದು ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದ್ರೆ ಈ ಥರ ಎಲ್ಲ ಆಗುತ್ತೆ ಅಂತಲೇ ಹೇಳ್ಬೋದು. ಆಗ ನಮಗೆ ಯಾವ ಕೆಲಸ ಮಾಡೋಕ್ಕೂ ನಮಗೆ ಇಂಟ್ರೆಸ್ಟೇ ಇರಲ್ಲ. ಅಪ್ಪ ನಾವು ಮಲಗಿದ್ರೆ ಸಾಕಪ್ಪ, ಕುತ್ಕೊಂಡ್ರೆ ಸಾಕಪ್ಪ, ಕುತ್ಕೊಂಡ್ರೆ ಎದಳೋದು ಬೇಡ, ಎದ್ರೆ ಕುತ್ಕೊಳ್ಳೋಕೆ ಬೇಡ, ಆ ಥರ ಎಲ್ಲ ಆಗ್ಬಿಡುತ್ತೆ. ಇನ್ನು ನೆಕ್ಸ್ಟು ಇನ್ನು ಯಾರು ಮನೆ ಕಟ್ತಾ ಇದ್ರೆ, ಮನೆ ನೋಡಪ್ಪ ಎಷ್ಟು ಚೆನ್ನಾಗಿ ಮನೆ ಕಟ್ತಾ ಇದ್ದಾರೆ, ನಮಗೆ ಅಂತ ಅವಕಾಶ ಸಿಗ್ತಾ ಇಲ್ವಲ್ಲ, ಇವರು ಮನೆ ಕಟ್ಟೆಗೆ ಏನೆಲ್ಲ ಮಾಡಿದ್ರು, ದುಡ್ಡು ಹೇಗೆ ಸಂಪಾದನೆ ಮಾಡಿದ್ರು, ದುಡ್ಡು ಹೇಗೆ ಸೇವ್ ಮಾಡಿದ್ರು ಅಂತ ಎಲ್ಲ ಹೇಳಿ ಸುಮ್ಮ ಸುಮ್ಮನೆ ಇಲ್ಲದೆ ತ ಈಗಿನ ಕಾಲದಲ್ಲಿ ಜನ ಹೇಗಾಗ್ಬಿಟ್ಟಿದ್ದಾರೆ ಅಂದರೆ ತಮ್ಮದನ್ನು ತಾವು ಫಸ್ಟ್ ಯೋಚನೆ ಮಾಡಲ್ಲ. ನಾವು ಮುಂದುವರಿಬೇಕು, ನಾವು ಹಣ ಮಾಡಬೇಕು, ಹಣ ಇಟ್ಕೋಬೇಕು, ನಾವು ಮುಂದುವರಿಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅವ್ರ ಫ್ಯೂಚರ್ ಬಗ್ಗೆ ನಾವು ಯೋಚನೆ ಮಾಡಬೇಕು, ಈ ರೀತಿ ಯೋಚನೆ ಮಾಡಲ್ಲ. ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದೇ ಜಾಸ್ತಿ. ಇನ್ನೊಬ್ಬರು ಯಾರಾದರೂ ಒಳ್ಳೆ ಸಂಬಳ ತಗೋತಾ ಇದ್ದಾರೆ, ಒಂದು ಒಳ್ಳೆ ಮನೆ ಕಟ್ಟಿಸ್ತಾ ಇದ್ದಾರೆ, ಅವ್ರ ಫ್ಯಾಮಿಲಿ ಚೆನ್ನಾಗಿದೆ, ಅವ್ರಿಗೂ ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಸಂಸಾರದಲ್ಲೂ ಅವ್ರಿಗೆ ಆದಂಥ ಒಂದು ಸಮಸ್ಯೆಗಳು ಅನ್ನೋದು ಇದ್ದೇ ಇರುತ್ತೆ. ಸಂಸಾರದಲ್ಲಿ ಯಾವ ಸಮಸ್ಯೆನೂ ಇಲ್ಲ ನಮಗೆ ಅನ್ನುವಂಥ ಮನುಷ್ಯರು ಪ್ರಪಂಚದಲ್ಲಿ ಯಾರು ಇಲ್ಲ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಆಲ್ರೆಡಿ ನಾನು ಇದನ್ನ ನೋಡಿದ್ದೀನಿ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಕುಟುಂಬದಲ್ಲೂ ಸಹ ಅವ್ರದ್ದೇ ಆದಂತಹ ಕೆಲವೊಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಒಂದೇ ರೀತಿ ಇರಲ್ಲ, ಆ ಬೇರೆ ಬೇರೆ ರೀತಿ ಇರುತ್ತೆ ಅಷ್ಟೇ ವ್ಯತ್ಯಾಸ ಅಲ್ವಾ. ಹಾಗಾಗಿ ಈಗ ಯಾರಾದರೂ ಒಬ್ಬರು ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ, ಗಂಡ ಹೆಂಡತಿ ಅವ್ರು ಚೆನ್ನಾಗಿ ದುಡಿತಾ ಇದ್ದಾರೆ, ಹಣ ಸೇವ್ ಮಾಡ್ತಾ ಇದ್ದಾರೆ, ಮನೆ ಮಾಡ್ತಾ ಇದ್ದಾರೆ, ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ತಾ ಇದ್ದಾರೆ, ಅವ್ರು ಚೆನ್ನಾಗಿದ್ದಾರೆ ಲೈಫಲ್ಲಿ ಅಂತ ಅಂದರೆ ಸಾಕು, ಕಣ್ಣು ಹಾಕುವಂಥವ್ರು ಜನಗಳ ಸಂಖ್ಯೆನೇ ಹೆಚ್ಚಾಗಿರುತ್ತೆ. ಎಲ್ಲರ ಕಣ್ಣು ಆ ಒಂದು ಫ್ಯಾಮಿಲಿ ಮೇಲೆ ಬಿದ್ದಿರುತ್ತೆ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನಲ್ವಾ. ಅಂತಹ ಕೆಲವು ಕೆಟ್ಟ ಕಣ್ಣಿನ ದೃಷ್ಟಿನ ನಾವು ಹೋಗಲಾಡಿಸ್ಕೋಬೇಕು ಅಂತಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ಪರಿಹಾರನ ನೀವು, ಅಂದರೆ ಈ ತಂತ್ರದ ಪರಿಹಾರನ ನೀವು ಮಾಡಿ ನೋಡಿ. ಇವತ್ತು ಶ್ರಾವಣ ಶುಕ್ರವಾರ ಅಲ್ವಾ, ಇವತ್ತು ಶ್ರಾವಣ ಶುಕ್ರವಾರ ಮತ್ತು ನಾಳೆ ಶನಿವಾರ. ಇವತ್ತು ಮಾಡ್ಕೋಬೋದು, ನಾಳೆ ನೀವು ಶನಿವಾರ ದಿನನೂ ಸಹ ನೀವು ಮಾಡ್ಕೋಬೋದು. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳು ಮಾಡ್ಬೋದು, ಮಂಗಳವಾರ ಶುಕ್ರವಾರ ಮಾಡ್ಕೋಬೋದು. ಈ ಒಂದು ಚಿಕ್ಕ ರೆಮಿಡಿನ ನೀವು ಒಂದ್ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ಅದ್ಭುತ ಕಾಣುತ್ತೆ, ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇನೇ ಊಹಿಸ್ಕೊಂಡಿರಲ್ಲ, ಅಯ್ಯೋ ಇಷ್ಟೊಂದು ಒಳ್ಳೆ ರಿಸಲ್ಟ್ ಕೊಟ್ಟಿದ್ಯಾ ಅಂತ ನೀವೇ ಹೇಳ್ತೀರಾ. ಹೌದು ಫ್ರೆಂಡ್ಸ್, ಯಾಕೆಂದರೆ ಈ ಕೆಟ್ಟ ಕಣ್ಣಿನ ದೃಷ್ಟಿ ಅನ್ನೋದೇ ಆ ಥರ. ಈ ಜನಗಳಿಂದ ಕೆಟ್ಟ ಕಣ್ಣಿನ ದೃಷ್ಟಿನ ಹೋಗ್ಲಾಡ್ಸ್ಕೋಬೇಕು ಅಂತಂದರೆ ನಾವು ಏನೆಲ್ಲ ಮಾಡ್ತೀವಿ. ಇನ್ನು ಕೆಲವ್ರಿಗೆ, ಇನ್ನು ಕೆಲವು ಕೆಲವು ಮನುಷ್ಯಗಳಿಗೆ ಅವ್ರ ಪರಿಸ್ಥಿತಿ ಹೇಗೆ ಹೇಗಾಗ್ಬಿಡುತ್ತೆ ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದ ಬಿದ್ರೇ ಸಾಕು, ಅವ್ರಿಗೆ ಯಾವ ಥರ ಏಳ್ಗೆನೇ ಆಗಲ್ಲ. ಆ ತರಹ ಆ ರೀತಿ ಕೆಟ್ಟ ಕಣ್ಣಿನ ದೃಷ್ಟಿನ ಹಾಕ್ಬಿಡ್ತಾರೆ ಜನ ಅಲ್ವಾ. ಅಂಥ ಕೆಟ್ಟ ಕೆಟ್ಟ ಕಣ್ಣಿನ ದೃಷ್ಟಿನ ನಾವು ಹೋಗ್ಲಾಡ್ಸ್ಕೋಬೇಕು ಅಂತಂದರೆ ಈ ಒಂದು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರದ ಪರಿಹಾರನ ನೀವು ಮನೇಲಿ ಇವತ್ತೊಂದು ದಿನ ಮಾಡಿ ನೋಡಿ. ಇವತ್ತು ಮಾಡ್ಬೋದು, ನಾಳೆನೂ ಮಾಡ್ಬೋದು, ಅದು ಏನೂ ಇಲ್ಲ. ನೀವು ಮಾಡಬೇಕು ಅಂತಂದರೆ ಇವತ್ತು ಒಂದೇ ಒಂದು ಪರಿಹಾರನ ಮಾಡ್ಕೊಳ್ಳಿ. ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಕಣ್ಣಿನ ದೃಷ್ಟಿ ಹೊರಗಡೆ ಹೋಗುತ್ತೆ, ನಿಮ್ಮ ಮನೆಗೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದ್ತೀರಾ, ಮನೆ ತಗೋತೀರಾ, ಕಾರ್ ತಗೋತೀರಾ. ಮತ್ತು ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಅದನ್ನು ಹೊರಗಡೆ ಹಾಕುವಂಥ ಒಂದು ಶಕ್ತಿ ಈ ಒಂದು ವಸ್ತುಗಿದೆ ಅಂತಲೇ ಹೇಳ್ಬೋದು. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ಆ ವಸ್ತುನ ತೋರಿಸಿ ನಿಮಗೆ ಹೇಳ್ಕೊಡ್ತೀನಿ ಬನ್ನಿ. ಹಾಂ ಫ್ರೆಂಡ್ಸ್, ಈ ಕೆಟ್ಟ ಕಣ್ಣಿನ ದೃಷ್ಟಿನ ನಮ್ಮ ಮನೆಯಿಂದ ಹೊರಗಡೆಗೆ ಹಾಕಬೇಕು ಅಂತ ಅಂದರೆ ಇವತ್ತು ನಾನು ತೋರಿಸ್ಕೊಡುವಂಥ ಈ ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ನೋಡಿ, ನಾನು ನಿಮಗೆ ಇಲ್ಲಿ ಕಪ್ಪು ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಸಾಸಿವೆ ನೋಡೋಕ್ಕೆ ಸಣ್ಣದಾದ್ರೂ ಇದು ಇದು ನಮಗೆ ಕೊಡುವಂತಹ ಒಂದು ರಿಸಲ್ಟು ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಪವರಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಕಪ್ಪು ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗ್ಲಾಡಿಸಿ ಮನೆಯಲ್ಲಿರುವಂತಹ ಸದಸ್ಯರಿಗೆ ಏಳಿಗೆ ತಂದುಕೊಡುವಂತಹ, ಅಭಿವೃದ್ಧಿ ತಂದುಕೊಡುವಂತಹ, ಹಣ ತಂದುಕೊಡುವಂತಹ, ಸಂಪತ್ತು ತಂದುಕೊಡುವಂತಹ, ವಾಹನ, ಮನೆ ಖರೀದಿ, ಸಾಂಸಾರಿಕ ಜೀವನದಲ್ಲಿ ಖುಷಿ ತಂದುಕೊಡುವಂತಹ ಒಂದು ಶಕ್ತಿ ಈ ಒಂದು ಕಪ್ಪು ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ಇವತ್ತು ನಾನು ಹೇಳ್ಕೊಡುವಂತಹ ಈ ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಮನೆಯಲ್ಲಿರುವಂತಹ ಈ ಒಂದು ಕೆಟ್ಟ ಕಣ್ಣಿನ ದೃಷ್ಟಿನ ಈ ಒಂದು ಕಪ್ಪು ಸಾಸಿವೆ ಹೊರಗಡೆ ಹಾಕಿ ನಿಮ್ಮ ಜೀವನದಲ್ಲಿ ಏಳಿಗೆ ಬರುವಂತೆ ಮಾಡಿಕೊಡುತ್ತೆ, ಹಣ ಬರುವಂತೆ ಮಾಡುತ್ತೆ, ಹಣ ಹಣದ ಒಂದು ಮಳೆಯೇ ಸುರಿಯುವಂತೆ ಮಾಡುತ್ತೆ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುವಂಥ ಶಕ್ತಿ ಇದಕ್ಕಿದೆ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಅಂದರೆ ಇವತ್ತು ಶ್ರಾವಣ ಶುಕ್ರವಾರ, ನಾನು ಸ್ವಲ್ಪ ವೀಡಿಯೋನ ಲೇಟಾಗಿ ಹಾಕ್ತಾ ಇದ್ದೀನಿ, ಸ್ವಲ್ಪ ನನಗೆ ಕೆಲಸ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಬೆಳಗ್ಗೆನೇ ವೀಡಿಯೋ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ನಿಮ್ಮ ಎಲ್ಲರ ಹತ್ರ ನಾನು ಸಾರಿ ಕೇಳ್ತೀನಿ. ಇವತ್ತು ಸಾಯಂಕಾಲನಾದ್ರು ಮಾಡ್ಕೋಬೋದು, ಇಲ್ಲ ನಾಳೆ ಶುಕ್ರವಾರನೂ ಸಹ ಇದನ್ನ ಮಾಡ್ಕೋಬೋದು. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಎಲ್ಲ ದಿನಗಳಲ್ಲೂ ಸಹ ನೀವು ಮಾಡ್ಕೋಬೋದು. ಇದಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು, ಶುಕ್ ಮಂಗಳವಾರ, ಶುಕ್ರವಾರ, ಶನಿವಾರ, ಗುರುವಾರ ಇಷ್ಟು ದಿನದಲ್ಲೂ ಸಹ ನೀವು ಮಾಡ್ಕೋಬೋದು. ಅಂದರೆ ಇದನ್ನ ನೀವು ಬೆಳಿಗ್ಗೆನೂ ಮಾಡ್ಕೋಬೋದು, ಮಧ್ಯಾಹ್ನ ಮಧ್ಯಾಹ್ನನೂ ಮಾಡ್ಕೋಬೋದು, ಮತ್ತು ಗೋಧೂಳಿಯ ಸಮಯದಲ್ಲೂ ಸಹ ಮಾಡ್ಕೋಬೋದು. ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂದು ಎಂಟು ಗಂಟೆ ಒಳಗಡೆನೂ ಒಳಗಡೆ ಮಾಡ್ಕೊಳ್ಳಿ. ತುಂಬ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಆದರೆ ನಂಬಿಕೆ ಇಟ್ಟು ಒಂದು ಸಲ ನೀವು ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇರುವಂತಹ ಕಪ್ಪು ಸಾಸಿವೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಸ್ಪೂನಷ್ಟು ಕಪ್ಪು ಸಾಸಿವೆನ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ನೋಡಿ ಈ ರೀತಿ ಕೈಗೆ ಹಾಕ್ಕೊಳ್ಳಿ. ಈ ರೀತಿ ಕೈಗೆ ಹಾಕ್ಕೊಂಡು ನೀವು ನೋಡಿ ಒಂದು ಸ್ಪೂನಷ್ಟು ತಗೊಳ್ಳಿ, ಇಲ್ಲ ಎರಡು ಸ್ಪೂನಷ್ಟು ಆದ್ರೂ ನೀವು ತಗೋಬೋದು. ತಗೊಂಡು ಈ ರೀತಿ ಕೈಗೆ ಹಾಕ್ಕೊಂಡು ನಿಮ್ಮ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ನಿಂತ್ಕೊಂಡು ನೀವು ನಿಮ್ಮ ಕಷ್ಟಗಳು, ನಿಮ್ಮ ನೋವುಗಳು, ಬಾಧೆಗಳು ಎಲ್ಲವನ್ನು ಸಹ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಕಣ್ಣಿನ ದೃಷ್ಟಿ, ನಿಮಗೆ ಯಾವುದೇ ಥರ ತೊಂದರೆ ಆಗಿದೆ, ಯಾವುದೇ ಯಾವುದೇ ನೋವುಗಳನ್ನ ಅನುಭವಿಸ್ತಾ ಇದ್ದೀರಾ, ಯಾವ ಕೆಲಸ ಕೈ ಹಾಕಿದ್ರು ನಿಮ್ಗೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನು ನೀವು ಇದನ್ನ ಕೈಯಲ್ಲಿ ಹೀಗೆ ಮಡಚಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿ, ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿ ಫೋಟೋದ ಮುಂದೆ ಇಟ್ಕೊಂಡು ನೀವು ಎಲ್ಲ ಸಮಸ್ಯೆಗಳು ಬಗೆಹರಿಲಿ, ನಮ್ಮ ಮನೆಯಲ್ಲಿರುವಂತಹ ಈ ಎಲ್ಲ ನೆಗೆಟಿವ್ ಅಂಶವೂ ಸಹ ಈ ಸಾಸಿವೆಗೆ ಹೋಗಲಿ. ಈ ಸಾಸಿವೆಯಿಂದ ನಮ್ಮ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವ್ ಹೋಗಿ ನಮ್ಮ ಮನೆಗೆ ಅಭಿವೃದ್ಧಿ ಹೊಂದಲಿ, ಏಳಿಗೆ ಹೊಂದಲಿ, ನಮ್ಮ ಮನೆಗೆ ಒಳ್ಳೆಯದಾಗಲಿ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗಲಿ, ಏಳಿಗೆ ಸಿಗಲಿ ಅಂತ ಕೇಳ್ಕೊಳ್ಳಿ. ಕೇಳ್ಕೊಂಡು ನಂತರ ನೀವು ಇದನ್ನು ಏನು ಮಾಡಬೇಕು ಅಂದರೆ ಈ ರೀತಿ ನೋಡಿ, ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀರಾ ಅಲ್ವಾ? ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡು ನಿಮ್ಮ ತಲೆಯ ಮೇಲಿಂದ ಈ ರೀತಿ ನೋಡಿ, ಈ ರೀತಿ ನಾನು ನೋಡಿ, ಈ ರೀತಿ ಒಂದು ಐದು ಸಲ ನೀವು ಬಳಸ್ಕೊಳ್ಳಿ. ನೆಕ್ಸ್ಟು ಅಂದರೆ ಲೆಫ್ಟ್ ಕಡೆಯಿಂದ ಐದು ಸಲ, ರೈಟ್ ಕಡೆಯಿಂದ ಐದು ಸಲ, ಹೀಗೆ ಈ ರೀತಿ ನೀವು ನಿಮ್ಮ ತಲೆಯ ಸುತ್ತ ನೀವು ಬಳಸಬೇಕಾಗುತ್ತೆ. ಬಳಸ್ಕೊಂಡು ನಂತರ ಇದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯ ಮುಂಬಾಗಿಲಿರುತ್ತಲ್ವ, ಮನೆ ಒಳಗಡೆನೆ ಮಾಡಿ. ನೀವು ಇದನ್ನ ಮನೆಯ ಒಳಗಡೆನೆ ಮಾಡಿಕೊಂಡು ನಂತರ ನಿಮ್ಮ ಮನೆಯ ಮುಂಬಾಗಿಲಿನ ಹತ್ರ ತಗೊಂಡೋಗಿ ನೀವು ಮತ್ತೆ ನಿವಾಳಿಸಿ. ಮನೆ ಮುಂದೆನೇ ಮನೆ ಮೇನ್ ಡೋರ್ಗೂ ಈ ರೀತಿ ನಿವಾಳಿಸಿ ಮತ್ತೆ ನೀವು ಮತ್ತೆ ಈ ರೀತಿ ಈ ರೀತಿ ನಿವಾಳಿಸ್ಕೊಂಡು ಇದನ್ನು ತಗೊಂಡೋಗಿ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಮನೆ ಹತ್ರ ದೂರದಲ್ಲಿರುವಂತಹ ಯಾವುದಾದ್ರು ಒಂದು ಮರದ ಕೆಳಗಡೆ ಹಾಕಿ, ಇಲ್ಲ ರಸ್ತೆ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ತಗೊಂಡೋಗಿ ಹಾಕ್ಬಿಡಿ. ಅಂದರೆ ರಸ್ತೆ ಇರ್ತಲ್ವ, ಸ್ವಲ್ಪ ದೂರ ಹೋಗಿ ರಸ್ತೆ ಇರ್ತಲ್ಲ, ಸೈಡಲ್ಲಿ ಹಾಕಿದ್ರು ಪರವಾಗಿಲ್ಲ. ಅಂದರೆ ಯಾರೂ ಓಡಾಡದೆ ತುಳಿದೇ ಇರುವಂತಹ ಜಾಗಕ್ಕೆ ಇದನ್ನು ನೀವು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಮತ್ತೆ ತಿರುಗಿ ನೋಡಬಾರ್ದು ನೀವು. ಮತ್ತೆ ತಿರುಗಿ ನೋಡ್ದೇ ಮನೆ ಹತ್ರ ಬಂದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ನಂತರ ಮನೆ ಒಳಗಡೆ ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಸಲ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಇದು ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಂದರೆ ನಮಗೆ ಇದನ್ನ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಯಾವುದೇ ಒಂದು ರೆಮಿಡಿನೂ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ರೆಮಿಡಿ ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ತಿಳಿಸ್ಕೊಟ್ಟಿರುವಂತಹ ರೆಮಿಡಿಗಳು. ಇದು ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ. ಇದನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಮನೆಯಲ್ಲಿ ಹಣ, ಏಳಿಗೆ, ಅಭಿವೃದ್ಧಿ, ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಮತ್ತು ಸಾಂಸಾರಿಕ ಜೀವನದಲ್ಲಿ ಸಂತೋಷ, ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಇರಲಿ, ಇಲ್ಲ ಮನೇಲಿ ಮಕ್ಕಳು ಏನಾರು ಮಗು ಇದ್ದರೆ ಮಗು ಮತ್ತು ಮಕ್ಕಳುಗಳು ಗಲಾಟೆ ಮಾಡ್ತಾರೆ, ಮಗು ಗಲಾಟೆ ಮಾಡುತ್ತೆ, ಮಗು ಅಳುತ್ತೆ, ಸಿಕ್ಕಾಪಟ್ಟೆ ಚಂಡಿ ಇಟ್ಕೊಳ್ಳುತ್ತೆ ಅಂದ್ರೂ ಸಹ ಈ ಒಂದು ರೆಮಿಡಿನೂ ಸಹ ನೀವು ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ನಮಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಷ್ಟರ ಮಟ್ಟಿಗೆ ಇದು ಒಂದು ವರ್ಕ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಕಪ್ಪು ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಆವಾಗವಾಗ ಈ ಒಂದು ರೆಮಿಡಿನ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಏಕೆಂತಂದರೆ ಈಗಿನ ಜನ್ರೇಷನಲ್ಲಿ ಒಬ್ರು ಚೆನ್ನಾಗಿದ್ದಾರೆ, ಒಬ್ರು ಚೆನ್ನಾಗಿ ಬಾಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ, ಅವರು ಏಳಿಗೆ ಹೊಂದ್ತಾ ಇದ್ದಾರೆ, ಮುಂದುವರಿತಾ ಇದ್ದಾರೆ ಅಂತಂದರೆ ಹಲವಾರು ಜನಗಳ ಕಣ್ಣು ನಮ್ಮ ಮೇಲೆ ಬಿದ್ದಿರುತ್ತೆ ಅಲ್ವಾ? ಹಾಗಾಗಿ ನಮ್ಮೇಲಿರುವಂತಹ ಕಣ್ಣಿನ ದೃಷ್ಟಿನ ನಾವು ಹೋಗ್ಲಾಡ್ಸ್ಕೋಬೇಕು ಅಂತಂದರೆ ನಾವು ಹಣ ಖರ್ಚು ಮಾಡಿ ನಾವು ಮಾಟ ಮಂತ್ರ ಮಾಡಿಸೋದಾಗಿರ್ಬೋದು, ಇಲ್ಲ ಅಲ್ಲಿ ಇಲ್ಲಿ ಹೋಗಿ ಹಣ ಖರ್ಚು ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಮಾಡೋದನ್ನ ಬಿಟ್ಟು ಅಲ್ಪ ಸ್ವಲ್ಪ ನಮ್ಮ ಹೆಣ್ಮಕ್ಳು ಮನೇಲಿರುವಂತಹ, ಅಂದರೆ ಮನೇಲಿರೋರೇ ಅಂತ ಅಲ್ಲ, ಒಟ್ಟಿನಲ್ಲಿ ನಮ್ಮ ಹೆಣ್ಮಕ್ಳು ಅಲ್ಪ ಸ್ವಲ್ಪ ಇಂಥ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ನಂಬಿಕೆ ಇಟ್ಟು ಒಂದು ಸಲ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಈಗ ನಾವೇನು ದುಡ್ಡು ಖರ್ಚು ಮಾಡಬೇಕಾ? ಅಡುಗೆ ಮನೆಗೆ ಹೋದರೆ ಸಿಗುವಂತಹ ಒಂದು ವಸ್ತು. ಪ್ರತಿದಿನ ಅಡುಗೆಯಲ್ಲಿ ನೀವು ಒಗ್ಗರಣೆ ಹಾಕೋಕ್ಕೆ ಈ ಒಂದು ವಸ್ತುನ ಬಳಸ್ತಾನೇ ಇರ್ತೀರ ಅಲ್ವಾ? ಪ್ರತಿಯೊಬ್ಬರು ಮನೆಯಲ್ಲೂ ಇದು ಸಾಸಿವೆ ಇದ್ದೇ ಇರುತ್ತೆ. ಸಾಸಿವೆ ಇಲ್ಲದೆ ಇರುವಂತಹ ಒಂದು ಮನೆ ಯಾವುದಾದ್ರೂ ಇದೆಯಾ? ಖಂಡಿತ ಇಲ್ಲ ಅಲ್ವಾ? ಅದಕ್ಕೆ ಒಂದು ಗಾ ಒಂದು ಪುರಾಣದಲ್ಲಿ ಒಂದು ಕಥೆನೇ ಇದೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಲ್ವಾ? ಸಾಸಿವೆ ಸಾವೇ ಇಲ್ಲದಂಥ ಸಾಸಿವೆ ಇಲ್ಲದೆ ಇರುವಂತಹ ಮನೆಯಿಂದ ಮನೆಯಿಂದ ಸಾಸಿವೆ ತಗೊಂಡು ಬನ್ನಿ ಅಂತ. ಅದು ನಂಗೆ ಕರೆಕ್ಟಾಗಿ ಹೇಳಕ್ಕೆ ಬರ್ತಾ ಇಲ್ಲ, ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಅದನ್ನ ಸಾಸಿವೆನ ತೆಗೆದುಕೊಂಡು ಬಾ ಅಂತ. ಆದರೆ ಸಾವೇ ಇಲ್ಲದೆ ಇರುವಂಥ ಮನೆಯಿಂದ ಸಾಸಿವೆ ತಗೊಂಡು ಬಾ ಅಂತಂದರೆ ಯಾರ ಮನೇಲಿ ಸಾವಿರಲ್ಲ? ಪ್ರತಿಯೊಬ್ಬರು ಮನೇಲೂ ಸಾವಿರುತ್ತೆ. ಆಗ ಸಾಸಿವೆ ಎಲ್ಲಿಂದ ತಗೊಂಡು ಹೋಗೋಕ್ಕಾಗುತ್ತೆ ಅಲ್ವಾ? ಹಾಗಾಗಿ ನಮ್ಮ ಅಡುಗೆಯ ರುಚಿನೂ ಸಹ ಹೆಚ್ಚಿಸುತ್ತೆ, ಜೊತೆಗೆ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶನೂ ಸಹ ಹೊರಗಡೆ ಹಾಕಿ ನಮಗೆ ಪಾಸಿಟಿವ್ ಎನರ್ಜಿನ ನಮಗೆ ತಂದುಕೊಡುವಂತಹ ಒಂದು ಶಕ್ತಿ ಈ ಒಂದು ಕಪ್ಪು ಸಾಸಿವೆಗೆ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಈ ಒಂದು ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುವಂತಹ ಈ ಒಂದು ರೆಮಿಡಿನ ನೀವೆಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಖಂಡಿತ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲೂ ಸಹ ಕೆಲವರು ಕೆಟ್ಟ ಕಣ್ಣಿನ ದೃಷ್ಟಿಗಳು ಇದ್ ಪ್ರತಿಯೊಬ್ಬರ ಮನೆಯಲ್ಲೂ ಕೆಟ್ಟ ಕಣ್ಣಿನ ದೃಷ್ಟಿ ಇದ್ದೇ ಇರುತ್ತೆ ಅಲ್ವಾ? ಯಾಕೆಂದರೆ ಈ ಕಣ್ಣಿನ ದೃಷ್ಟಿ ಅಂತ ಅನ್ನೋದು ತುಂಬ ತುಂಬಾ ಕೆಟ್ಟದಂತಲೇ ಹೇಳ್ಬೋದು. ಕಣ್ಣಿನ ದೃಷ್ಟಿಯಿಂದ ಹಲವಾರು ಸಂಸಾರಗಳು ಹಾಳಾಗಿರುವಂಥದ್ದು ನಾನು ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಅಂಥ ಸಂಸಾರಗಳೆಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬರು ಇದನ್ನು ಮಾಡಿಕೊಂಡು ಆಗುವಂತಹ ಒಂದು ಚಮತ್ಕಾರಿ ಬದಲಾವಣೆನ ನೀವೇ ನೋಡಿ. ಒಂದು ಸಲ ನಂಬಿಕೆ ಇಟ್ಟು ಈ ಒಂದು ರೆಮಿಡಿನ ಮಾಡ್ಕೊಂಡು ನೋಡಿ, ಎಷ್ಟರ ಅದ್ಭುತವಾದಂಥ ಒಂದು ಫಲನ ನಿಮಗೆ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿದ್ರಲ್ಲ, ಬರೀ ನಮ್ಮ ಮನೇಲಿ ಅಡುಗೆ ಮನೇಲಿ ಸಿಗುವಂಥ ಒಂದು ಪುಟ್ಟದಾದಂತಹ ಸಾಸಿವೆನ ಬಳಸ್ಕೊಂಡು ನಾವು ನಮ್ಮ ಮನೆಯಲ್ಲಿರುವಂತಹ ಒಂದು ಕೆಟ್ಟದನ್ನು ತೆಗ್ದಾಕಿ ಒಂದು ಪಾಸಿಟಿವ್ ಅನ್ನೋದು ಮನೇನ ನಮಗೆ ಅಂದರೆ ಪಾಸಿಟಿವ್ ಎನರ್ಜಿನ ನಮ್ಮ ಮನೆಗೆ ಬರಮಾಡ್ಕೋಬೋದಲ್ವಾ? ಹೌದು ಫ್ರೆಂಡ್ಸ್, ಇದು ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿರುವಂತಹ ಕೆಟ್ಟ ಕಣ್ಣಿನ ದೃಷ್ಟಿನ ಕಪ್ಪು ಸಾಸಿವೆಯಿಂದ ಎಷ್ಟು ಸುಲಭವಾಗಿ ನಾವು ನಿವಾರಿಸ್ಕೋಬಹುದು ಅಲ್ವಾ? ಇದನ್ನ ಮನುಷ್ಯರಿಗೂ ಸಹ ಮಾಡ್ಕೋಬೋದು, ಮನೆಗೂ ಸಹ ಮಾಡ್ಕೋಬೋದು, ಮಕ್ಳಿಗೂ ಸಹ ಮಾಡ್ಕೋಬೋದು, ಮಗುಗೂ ಸಹ ಮಾಡ್ಕೋಬೋದು. ನೋಡಿ, ಈ ಒಂದು ನಂಬಿಕೆ ಇಟ್ಟು ಇದೊಂದು ಕೆಲಸನ ನೀವು ಮಾಡಿ ನೋಡಿ, ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಶ್ ಫ್ರೆಂಡ್ಸ್, ಮತ್ತು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ನೋಡೋಕೆ ಇದು ಒಂದು ಸಣ್ಣ ಒಂದು ಪದಾರ್ಥ ಆದ್ರೂ ಇದು ನಮಗೆ ಕೊಡುವಂತಹ ಒಂದು ಶಕ್ತಿ ತುಂಬಾ ದೊಡ್ಡದು ಅಂತಲೇ ಹೇಳ್ಬೋದು. ಹಾಗಾಗಿ ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡ್ಕೊಂಡು ನೋಡಿ, ಅದರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ, ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.